ಸದ್ಯ ಈಗ ಜಿಲ್ಲಾಡಳಿತದ ವತಿಯಿಂದ ರೆಡ್ ಅಲರ್ಟ್ ಕೂಡ ಘೋಷಣೆ ಮಾಡಲಾಗಿದೆ. ಮುಂದಿನ ಮೂರ್ನಾಲ್ಕು ದಿನ ಶೀತಗಾಳಿ ಹೆಚ್ಚಳ ಆಗುವಂಥದ್ದು ಸಾಮಾನ್ಯವಾಗಿದೆ. ಈಗ ಸಾಮಾನ್ಯ ತಾಪಮಾನಕ್ಕಿಂತ ಐದರಿಂದ ಆರು ಡಿಗ್ರಿ ಸೆಲ್ಸಿಯಸ್ ಕಡಿಮೆ ಆಗಿದೆ. ಸಾರ್ವಜನಿಕರಿಗೆ ಎಚ್ಚರಿಕೆಯಿಂದ ಇರಲು ಕೂಡ ಸೂಚನೆಯನ್ನು ಕೊಡಲಾಗಿದೆ. ಕಳೆದ ಒಂದು ವಾರದಿಂದ ಜಿಲ್ಲೆಯಲ್ಲಿ ಹವಾಮಾನ ವೈಪರೀತ್ಯ ಆಗ್ತಾ ಇದೆ. ಸಾರ್ವಜನಿಕರು ಕೂಡ ಎಚ್ಚರಿಕೆಯಿಂದ ಇರಬೇಕು ಅಂತ ಜಿಲ್ಲಾಡಳಿತ ರೆಡ್ ಅಲರ್ಟ್ ಕೂಡ ಘೋಷಣೆ ಮಾಡಿದೆ. ಬೆಳಬೆಳಗ್ಗೆ ವೃದ್ಧರು, ವಯೋವೃದ್ಧರು, ಹಿರಿಯ ನಾಗರಿಕರು ಬೆಳಬೆಳಗ್ಗೆ ವಾಕಿಂಗ್ ಹೋಗೋದು ಅದೆಲ್ಲ ಸ್ವಲ್ಪ ಕಡಿಮೆ ಮಾಡಬೇಕಾಗತ್ತೆ. ಒಂದು ಹತ್ತು ಗಂಟೆ ಹನ್ನೊಂದು ಗಂಟೆ ಮೇಲೆ ಹೋದರೆ ಸ್ವಲ್ಪ ಬಿಸಿಲಿರುತ್ತೆ. ಬೆಳಗ್ಗೆ ಐದು ಗಂಟೆಗೆ ಎತ್ಕೊಂಡು ವಾಕಿಂಗ್ ಹೋಗುವಂಥ ಒಂದು ಇರುತ್ತೆ. ಕೆಲವರಿಗೆಲ್ಲ ಹ್ಯಾಬಿಟ್ ಆಗಿರುತ್ತೆ, ಹಾಬಿ ಆಗಿರುತ್ತೆ, ಇಲ್ಲ ಅಂದ್ರೆ ಸಮಾಧಾನ ಇರಲ್ಲ. ಆದರೆ ಚಳಿಯಲ್ಲಿ ಏನಾದರೂ ಹೆಚ್ಚು ಕಮ್ಮಿ ಆದರೆ ಏನಪ್ಪ ಕತೆ? ಅದಕ್ಕೆ ಈಗಾಗಲೇ ಜಿಲ್ಲಾಡಳಿತ ಕೂಡ ರೆಡ್ ಅಲರ್ಟ್ ಘೋಷಣೆ ಮಾಡಿದೆ. ಜೊತೆಗೆ ಅಲ್ಲೂ ಕೂಡ ನೀವು ಗಮನಿಸ್ತಾ ಇರ್ಬೋದು ನೋಡಿ, ಅಂಗಡಿ ಮುಂಭಾಗದಲ್ಲೆಲ್ಲ ಸಣ್ಣಕ್ಕೆ ಒಂದು ಬೆಂಕಿ ಹಚ್ಕೊಂಡು ಚಳಿ ಕಾಯಿಸ್ತಾ ಇರುವಂಥ ಮಂದಿ.
ಭಾರಿ ಚಳಿಗೆ ಗಡಿ ಜಿಲ್ಲೆ ಬೀದರು ಗಡಗಡವಾಗಿ ನಡುಗೋಗ್ಯದ ಅಂತ ಹೇಳ್ಬೋದು. ಇವತ್ತಿನ ಬೆಳಿಗ್ಗೆ ಟೋಟಲಿ ಬೆಳಿಗ್ಗೆ ಆಯ್ತು, ಸಂಜೆ ಆಯ್ತು, ಮನೆಯಿಂದ ಯಾರೂ ಕೂಡ ಹೊರಗೆ ಬರ್ತಾ ಇಲ್ಲ. ಈಗಾಗಲೇ ಜಿಲ್ಲಾಡಳಿತ ಕೂಡ ಭಾರಿ ಚಳಿ ಹಿನ್ನೆಲೆಯಲ್ಲಿ ಎಚ್ಚರಿಕೆಯನ್ನು ಸಾರ್ವಜನಿಕರಿಗೆ ಕೊಟ್ಟರ. ಹಾಗಾದ್ರೆ ನಮ್ಮ ಜೊತೆ ಹವಾಮಾನ ಇಲಾಖೆ ಅಧಿಕಾರಿ ಬಸವರಾಜ್ ಅವರು ಇದ್ದಾರೆ. ಸರ್, ಈಗಾಗಲೇ ಜಿಲ್ಲಾಡಳಿತ ನಾಲ್ಕರಿಂದ ಐದು ದಿನ ಯಾರು ಮನೆಯಿಂದ ಹೊರಗೆ ಬರಬಾರ್ದು, temperature ತೀರಾ ಕಡಿಮೆ ಆಗೋ ಚಾನ್ಸಸ್ ಇದೆ, ಐದು ಆರು ಅಂತ ಹೇಳ್ತಾರೆ ಸರ್. ಟೋಟಲಿ ಏನ್ ಸರ್?
ಈ ಒಂದನೇದು ಇದರಲ್ಲಿ ಮುಖ್ಯವಾಗಿ ಏನಪ್ಪ ಅಂತಂದರೆ ಒಂದು ಈ ಒಂದು ಐದಾರು ದಿವಸದಿಂದ ಇದೊಂದು cold wave ಅಂತೇಳಿ ನಾವು ಏನು ನೋಡ್ತಾ ಇದ್ದೀವಿ, ಇದು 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 ಭಾಳಷ್ಟು ಸ್ಪೀಡಾಗಿ ಹೊಂಟೈತಿ ಇವಾಗ. ಇದಕ್ಕೆ ಒಂದು ಮುಖ್ಯ ಕಾರಣ ಏನಪ್ಪ ಅಂತಂದರೆ ಒಂದು ಒಂದು ವೆಸ್ಟರ್ನ್ ಡಿಸ್ಟರ್ಬೆನ್ಸ್ ಅಂತ ಒಂದು ಕಾರಣ ಇದೆ, ಇನ್ನೊಂದು ಲೋ ಪ್ರೆಷರ್ ಬೇ ಆಫ್ ಬೆಂಗಾಲದಲ್ಲಿ, ಎರಡು ಮುಖ್ಯ ಕಾರಣ ಇದಕ್ಕೆ. ಇದು ಇದು ಎಲ್ಲಿವರೆಗೆ ಇರ್ತದಪ್ಪ ಅಂತಂದರೆ ಇನ್ನೂ ಇನ್ನೂ ಒಂದು ಆರರಿಂದ ಏಳು ದಿನ ತನಕ ಇದು ಹಿಂಗೆ ಇದೇ ಥರ ಮುಂದುವರಿತಾ ಇರ್ತದೆ ಇದು.
ಸರ್, ಈಗ ನಿಮ್ ಪ್ರಕಾರ ಸರ್, ಈಗಾಗಲೇ ಅಂದ್ರೆ ಚಳಿ ಅಂತೂ ಭಾರಿ ಪ್ರಮಾಣದಲ್ಲಿ ಆಗ್ತಾ ಇದೆ, ಜಿಲ್ಲಾಡಳಿತ ಎಚ್ಚರಿಕೆ ಕೂಡ ರೆಡ್ ಅಲರ್ಟ್ ಅಂತ ಘೋಷಣೆ ಕೂಡ ಮಾಡಿದ್ದಾರೆ. ಅಂದ್ರೆ ಜನರು, ವಯಸ್ಸಾದವರು, ಮಕ್ಕಳು ಇರ್ಬೋದು, ಏನೊಂದು ಮುಂಜಾ ಮುಂಜಾಗ್ರತೆ ಕ್ರಮ ಕೈಗೊಳ್ಬೇಕು ಸರ್, ಏನೊಂದು ಸೂಚನೆ ಕೊಡ್ತೀರಿ ತಾವು?
ಈಗ ಇದರಲ್ಲಿ ಯಾವ ರೀತಿಯಲ್ಲಿ ನಾವು ಅಂದರೆ ಒಂದು ಸ್ಪೆಷಲಿ ಸಣ್ಣ ಮಕ್ಕಳು ಸ್ಕೂಲ್ ಹೋಗೋ ಹುಡುಗರು ಏನಿರ್ತಾರೋ ಅವ್ರಿಗೆ ಸ್ವಲ್ಪ ನಾವು ಆದಷ್ಟು ವಾರ್ಮಾಗಿ ಸ್ವೆಟ್ರ್ ಆಯಿತು, ಮಫ್ಲರ್ ಆಯಿತು, ಜಾಕೆಟ್ ಆಯಿತು ಹಾಕಿ ನಾವು ಆದಷ್ಟು ಬೆಚ್ಚನೆ ಒಂದು ಇದರಿಂದ ನಾವು ಅವ್ರಿಗೆ ಕಳಿಸ್ತಿರ್ಬೇಕು ನಾವು ಸ್ಕೂಲಿಗೆ. ಚಳಿಯಿಂದ ಈಗ ನಾವು ಈ ಕೋಲ್ಡ್ ವೇವ್ಲಿಂದ ನಾವು ಬಚಾವಾಗ್ಬೇಕಂತಂದರೆ ಒಂದು ವಯಸ್ಕರದಲ್ಲಿ ಅಬೋವ್ ಸಿಕ್ಸ್ಟಿ ಏಜ್ ಮೇಲ್ಪಟ್ಟು ಏನಿರ್ತಾರೆ ಜನ, ಅವ್ರು ಸಾಧ್ಯವಾದಷ್ಟು ಮಫ್ಲರ್ ಆಯಿತು, ಸ್ವೆಟ್ರ್ ಆಯಿತು ಎಲ್ಲ ಹಾಕ್ಕೊಂಡು ಸ್ವಲ್ಪ ಬೆಚ್ಚಗಿರಬೇಕು. ಆದಷ್ಟು ಬೆಳಗ್ಗೆ ಏಳು ಗಂಟೆ ನಂತರ ವಾಕ್ ಮಾಡಿದರೂ ಅಡ್ಡಿ ಇಲ್ಲ, ಯಾಕಂದ್ರೆ ಅದ್ರ ಒಳಗಡೆನೂ ಕೂಡ ಇನ್ನೂ ಭಾಳಷ್ಟು ಕೋಲ್ಡ್ ಇರ್ತೈತಿ. ಇದರಿಂದ ಏನಾಗ್ತದೆ ಅಂತಂದರೆ ಈ ಈ ಕೋಲ್ಡ್ ವೇವ್ಲಿಂದ ಏನದಂದರೆ ಅವ್ರ ಆರೋಗ್ಯ ಮೇಲೆ ಸಮಸ್ಯೆ ಆಗ್ತಾ ಇರ್ತದೆ. ಮೇನ್ಲಿ ಏನಂದ್ರೆ ಇಲ್ಲಿ ನಾವು ಕಿವಿ, ಮೂಗು, ಬಾಯಿ ಈ ಮೂರು ಪಾರ್ಟ್ಸ್ಲಿಂದ ನಾವು ಯಾವತ್ತೂ ತಣ್ಣನ ಗಾಳಿ ನಮ್ಮ ಬಾಡಿಯಲ್ಲಿ ಹೋಗಬಾರ್ದು. ಯಾಕಂತಂದರೆ ಇವು ಮೂರು ನಾವು ಚೆನ್ನಾಗಿ ಪ್ರೊಟೆಕ್ಟ್ ಮಾಡ್ಕೊಂಡ್ವಿ ಅಂತಂದ್ರೆ ಮಾತ್ರ ನಾವು ಚೆನ್ನಾಗಿ ನಾವು ಒಂದು ಒಳ್ಳೆ ನಾವು ಆರೋಗ್ಯ ಕಾಪಾಡ್ಕೋಬೋದು. ಇಲ್ಲಾಂದ್ರೆ ಏನಾಗ್ತದೆ, ಅಲ್ಲಿ ಸಮಸ್ಯೆ ಉಲ್ಬಣ ಆಗೋ ಸಾಧ್ಯತೆಗಳು ಇರ್ತವೆ.
ಸರ್, ಈಗ ಹೆಚ್ಚಿಂದು ಸೊ
ಸದ್ಯ ಈಗ ಜಿಲ್ಲಾಡಳಿತದ ವತಿಯಿಂದ ರೆಡ್ ಅಲರ್ಟ್ ಕೂಡ ಘೋಷಣೆ ಮಾಡಲಾಗಿದೆ. ಮುಂದಿನ ಮೂರ್ನಾಲ್ಕು ದಿನ ಶೀತಗಾಳಿ ಹೆಚ್ಚಳ ಆಗುವಂಥದ್ದು ಸಾಮಾನ್ಯವಾಗಿದೆ. ಈಗ ಸಾಮಾನ್ಯ ತಾಪಮಾನಕ್ಕಿಂತ ಐದರಿಂದ ಆರು ಡಿಗ್ರಿ ಸೆಲ್ಸಿಯಸ್ ಕಡಿಮೆ ಆಗಿದೆ. ಸಾರ್ವಜನಿಕರಿಗೆ ಎಚ್ಚರಿಕೆಯಿಂದ ಇರಲು ಕೂಡ ಸೂಚನೆಯನ್ನ ಕೊಡಲಾಗಿದೆ. ಕಳೆದ ಒಂದು ವಾರದಿಂದ ಜಿಲ್ಲೆಯಲ್ಲಿ ಹವಾಮಾನ ವೈಪರೀತ್ಯ ಆಗ್ತಾ ಇದೆ. ಸಾರ್ವಜನಿಕರು ಕೂಡ ಎಚ್ಚರಿಕೆಯಿಂದ ಇರಬೇಕು ಅಂತ ಜಿಲ್ಲಾಡಳಿತ ರೆಡ್ ಅಲರ್ಟ್ ಕೂಡ ಘೋಷಣೆ ಮಾಡಿದೆ. ಬೆಳಬೆಳಗ್ಗೆ ವೃದ್ಧರು, ವಯೋವೃದ್ಧರು, ಹಿರಿಯ ನಾಗರಿಕರು ಬೆಳಬೆಳಗ್ಗೆ ವಾಕಿಂಗ್ ಹೋಗೋದು ಅದೆಲ್ಲ ಸ್ವಲ್ಪ ಕಡಿಮೆ ಮಾಡಬೇಕಾಗತ್ತೆ. ಒಂದು ಹತ್ತು ಗಂಟೆ ಹನ್ನೊಂದು ಗಂಟೆ ಮೇಲೆ ಹೋದ್ರೆ ಸ್ವಲ್ಪ ಬಿಸಿಲಿರುತ್ತೆ. ಬೆಳಗ್ಗೆ ಐದು ಗಂಟೆಗೆ ಎತ್ಕೊಂಡು ವಾಕಿಂಗ್ ಹೋಗುವಂಥ ಒಂದು ಇರುತ್ತೆ, ಕೆಲವರಿಗೆಲ್ಲ ಹ್ಯಾಬಿಟ್ ಆಗಿರುತ್ತೆ, ಹಾಬಿ ಆಗಿರುತ್ತೆ, ಇಲ್ಲ ಅಂದ್ರೆ ಸಮಾಧಾನ ಇರಲ್ಲ. ಆದರೆ ಚಳಿಯಲ್ಲಿ ಏನಾದರೂ ಹೆಚ್ಚು ಕಮ್ಮಿ ಆದರೆ ಏನಪ್ಪ ಕತೆ? ಅದಕ್ಕೆ ಈಗಾಗಲೇ ಜಿಲ್ಲಾಡಳಿತ ಕೂಡ ರೆಡ್ ಅಲರ್ಟ್ ಘೋಷಣೆ ಮಾಡಿದೆ. ಜೊತೆಗೆ ಅಲ್ಲೂ ಕೂಡ ನೀವು ಗಮನಿಸ್ತಾ ಇರ್ಬೋದು ನೋಡಿ, ಅಂಗಡಿ ಮುಂಭಾಗದಲ್ಲೆಲ್ಲ ಸಣ್ಣಕ್ಕೆ ಒಂದು ಬೆಂಕಿ ಹಚ್ಕೊಂಡು ಚಳಿ ಕಾಯಿಸ್ತಾ ಇರುವಂಥ ಮಂದಿ.
ಭಾರಿ ಚಳಿಗೆ ಗಡಿ ಜಿಲ್ಲೆ ಬೀದರು ಗಡಗಡವಾಗಿ ನಡುಗೋಗ್ಯದ ಅಂತ ಹೇಳ್ಬೋದು. ಇವತ್ತಿನ ಬೆಳಿಗ್ಗೆ ಟೋಟಲಿ ಬೆಳಿಗ್ಗೆ ಆಯ್ತು, ಸಂಜೆ ಆಯ್ತು, ಮನೆಯಿಂದ ಯಾರೂ ಕೂಡ ಹೊರಗೆ ಬರ್ತಾ ಇಲ್ಲ. ಈಗಾಗಲೇ ಜಿಲ್ಲಾಡಳಿತ ಕೂಡ ಭಾರಿ ಚಳಿ ಹಿನ್ನೆಲೆಯಲ್ಲಿ ಎಚ್ಚರಿಕೆಯನ್ನು ಸಾರ್ವಜನಿಕರಿಗೆ ಕೊಟ್ಟರ. ಹಾಗಾದ್ರೆ ನಮ್ಮ ಜೊತೆ ಹವಾಮಾನ ಇಲಾಖೆ ಅಧಿಕಾರಿ ಬಸವರಾಜ್ ಅವರು ಇದ್ದಾರೆ. ಸರ್, ಈಗಾಗಲೇ ಜಿಲ್ಲಾಡಳಿತ ನಾಲ್ಕರಿಂದ ಐದು ದಿನ ಯಾರು ಮನೆಯಿಂದ ಹೊರಗೆ ಬರಬಾರ್ದು, temperature ತೀರಾ ಕಡಿಮೆ ಆಗೋ ಚಾನ್ಸಸ್ ಇದೆ, ಐದು ಆರು ಅಂತ ಹೇಳ್ತಾರೆ ಸರ್. ಟೋಟಲಿ ಏನ್ ಸರ್?
ಈ ಒಂದನೇದು ಇದರಲ್ಲಿ ಮುಖ್ಯವಾಗಿ ಏನಪ್ಪ ಅಂತಂದರೆ, ಈ ಒಂದು ಈ ಒಂದು ಐದಾರು ದಿವಸದಿಂದ ಇದೊಂದು cold wave ಅಂತೇಳಿ ನಾವು ಏನು ನೋಡ್ತಾ ಇದ್ದೀವಿ, ಇದು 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 ಭಾಳಷ್ಟು ಸ್ಪೀಡಾಗಿ ಹೊಂಟೈತಿ ಇವಾಗ. ಇದಕ್ಕೆ ಒಂದು ಮುಖ್ಯ ಕಾರಣ ಏನಪ್ಪ ಅಂತಂದರೆ, ಒಂದು ಒಂದು ವೆಸ್ಟರ್ನ್ ಡಿಸ್ಟರ್ಬೆನ್ಸ್ ಅಂತ ಒಂದು ಕಾರಣ ಇದೆ, ಇನ್ನೊಂದು ಲೋ ಪ್ರೆಷರ್ ಬೇ ಆಫ್ ಬೆಂಗಾಲದಲ್ಲಿ, ಎರಡು ಮುಖ್ಯ ಕಾರಣ ಇದಕ್ಕೆ. ಇದು ಇದು ಎಲ್ಲಿವರೆಗೆ ಇರ್ತದಪ್ಪ ಅಂತಂದರೆ ಇನ್ನೂ ಇನ್ನೂ ಒಂದು ಆರರಿಂದ ಏಳು ದಿನ ತನಕ ಇದು ಹಿಂಗೆ ಇದೇ ಥರ ಮುಂದುವರಿತಾ ಇರ್ತದೆ ಇದು.
ಸರ್, ಈಗ ನಿಮ್ ಪ್ರಕಾರ ಸರ್, ಈಗಾಗಲೇ ಅಂದ್ರೆ ಚಳಿ ಅಂತೂ ಭಾರಿ ಪ್ರಮಾಣದಲ್ಲಿ ಆಗ್ತಾ ಇದೆ, ಜಿಲ್ಲಾಡಳಿತ ಎಚ್ಚರಿಕೆ ಕೂಡ ರೆಡ್ ಅಲರ್ಟ್ ಅಂತ ಘೋಷಣೆ ಕೂಡ ಮಾಡಿದ್ದಾರೆ. ಅಂದ್ರೆ ಜನರು, ವಯಸ್ಸಾದವರು, ಮಕ್ಕಳು ಇರ್ಬೋದು, ಏನೊಂದು ಮುಂಜಾ ಮುಂಜಾಗ್ರತೆ ಕ್ರಮ ಕೈಗೊಳ್ಬೇಕು ಸರ್, ಏನೊಂದು ಸೂಚನೆ ಕೊಡ್ತೀರಿ ತಾವು?
ಈಗ ಇದರಲ್ಲಿ ಯಾವ ರೀತಿಯಲ್ಲಿ ನಾವು ಅಂದರೆ, ಒಂದು ಸ್ಪೆಷಲಿ ಸಣ್ಣ ಮಕ್ಕಳು ಸ್ಕೂಲ್ ಹೋಗೋ ಹುಡುಗರು ಏನಿರ್ತಾರೋ ಅವ್ರಿಗೆ ಸ್ವಲ್ಪ ನಾವು ಆದಷ್ಟು ವಾರ್ಮಾಗಿ ಸ್ವೆಟ್ರ್ ಆಯಿತು, ಮಫ್ಲರ್ ಆಯಿತು, ಜಾಕೆಟ್ ಆಯಿತು ಹಾಕಿ ನಾವು ಆದಷ್ಟು ಬೆಚ್ಚನೆ ಒಂದು ಇದರಿಂದ ನಾವು ಅವ್ರಿಗೆ ಕಳಿಸ್ತಿರ್ಬೇಕು ನಾವು ಸ್ಕೂಲಿಗೆ. ಚಳಿಯಿಂದ ಈಗ ನಾವು ಈ ಕೋಲ್ಡ್ ವೇವ್ಲಿಂದ ನಾವು ಬಚಾವಾಗ್ಬೇಕಂತಂದರೆ ಒಂದು ವಯಸ್ಕರದಲ್ಲಿ ಅಬೋವ್ ಸಿಕ್ಸ್ಟಿ ಏಜ್ ಮೇಲ್ಪಟ್ಟು ಏನಿರ್ತಾರೆ ಜನ, ಅವ್ರು ಸಾಧ್ಯವಾದಷ್ಟು ಮಫ್ಲರ್ ಆಯಿತು, ಸ್ವೆಟ್ರ್ ಆಯಿತು ಎಲ್ಲ ಹಾಕ್ಕೊಂಡು ಸ್ವಲ್ಪ ಬೆಚ್ಚಗಿರಬೇಕು. ಆದಷ್ಟು ಬೆಳಗ್ಗೆ ಏಳು ಗಂಟೆ ನಂತರ ವಾಕ್ ಮಾಡಿದರೂ ಅಡ್ಡಿ ಇಲ್ಲ. ಯಾಕಂದ್ರೆ ಅದ್ರ ಒಳಗಡೆನೂ ಕೂಡ ಇನ್ನೂ ಭಾಳಷ್ಟು ಕೋಲ್ಡ್ ಇರ್ತೈತಿ. ಇದರಿಂದ ಏನಾಗ್ತದೆ ಅಂತಂದರೆ ಈ ಈ ಕೋಲ್ಡ್ ವೇವ್ಲಿಂದ ಏನದಂದರೆ ಅವ್ರ ಆರೋಗ್ಯ ಮೇಲೆ ಸಮಸ್ಯೆ ಆಗ್ತಾ ಇರ್ತದೆ. ಮೇನ್ಲಿ ಏನಂದ್ರೆ ಇಲ್ಲಿ ನಾವು ಕಿವಿ, ಮೂಗು, ಬಾಯಿ ಈ ಮೂರು ಪಾರ್ಟ್ಸ್ಲಿಂದ ನಾವು ಯಾವತ್ತೂ ತಣ್ಣನ ಗಾಳಿ ನಮ್ಮ ಬಾಡಿಯಲ್ಲಿ ಹೋಗಬಾರ್ದು. ಯಾಕಂತಂದರೆ ಇವು ಮೂರು ನಾವು ಚೆನ್ನಾಗಿ ಪ್ರೊಟೆಕ್ಟ್ ಮಾಡ್ಕೊಂಡೀವಿ ಅಂತಂದ್ರೆ ಮಾತ್ರ ನಾವು ಚೆನ್ನಾಗಿ ನಾವು ಒಂದು ಒಳ್ಳೆ ನಾವು ಆರೋಗ್ಯ ಕಾಪಾಡ್ಕೋಬೋದು. ಇಲ್ಲಾಂದ್ರೆ ಏನಾಗ್ತದೆ, ಅಲ್ಲಿ ಸಮಸ್ಯೆ ಉಲ್ಬಣ ಆಗೋ ಸಾಧ್ಯತೆಗಳು ಇರ್ತವೆ.
ಸರ್, ಈಗ ಹೆಚ್ಚಿಂದು ಸೊ
ಸದ್ಯ ಈಗ ಜಿಲ್ಲಾಡಳಿತದ ವತಿಯಿಂದ ರೆಡ್ ಅಲರ್ಟ್ ಕೂಡ ಘೋಷಣೆ ಮಾಡಲಾಗಿದೆ. ಮುಂದಿನ ಮೂರ್ನಾಲ್ಕು ದಿನ ಶೀತಗಾಳಿ ಹೆಚ್ಚಳ ಆಗುವಂಥದ್ದು ಸಾಮಾನ್ಯವಾಗಿದೆ. ಈಗ ಸಾಮಾನ್ಯ ತಾಪಮಾನಕ್ಕಿಂತ ಐದರಿಂದ ಆರು ಡಿಗ್ರಿ ಸೆಲ್ಸಿಯಸ್ ಕಡಿಮೆ ಆಗಿದೆ. ಸಾರ್ವಜನಿಕರಿಗೆ ಎಚ್ಚರಿಕೆಯಿಂದ ಇರಲು ಕೂಡ ಸೂಚನೆಯನ್ನು ಕೊಡಲಾಗಿದೆ. ಕಳೆದ ಒಂದು ವಾರದಿಂದ ಜಿಲ್ಲೆಯಲ್ಲಿ ಹವಾಮಾನ ವೈಪರೀತ್ಯ ಆಗ್ತಾ ಇದೆ. ಸಾರ್ವಜನಿಕರು ಕೂಡ ಎಚ್ಚರಿಕೆಯಿಂದ ಇರಬೇಕು ಅಂತ ಜಿಲ್ಲಾಡಳಿತ ರೆಡ್ ಅಲರ್ಟ್ ಕೂಡ ಘೋಷಣೆ ಮಾಡಿದೆ. ಬೆಳಬೆಳಗ್ಗೆ ವೃದ್ಧರು, ವಯೋವೃದ್ಧರು, ಹಿರಿಯ ನಾಗರಿಕರು ಬೆಳಬೆಳಗ್ಗೆ ವಾಕಿಂಗ್ ಹೋಗೋದು ಅದೆಲ್ಲ ಸ್ವಲ್ಪ ಕಡಿಮೆ ಮಾಡಬೇಕಾಗತ್ತೆ. ಒಂದು ಹತ್ತು ಗಂಟೆ ಹನ್ನೊಂದು ಗಂಟೆ ಮೇಲೆ ಹೋದ್ರೆ ಸ್ವಲ್ಪ ಬಿಸಿಲಿರುತ್ತೆ. ಬೆಳಗ್ಗೆ ಐದು ಗಂಟೆಗೆ ಎತ್ಕೊಂಡು ವಾಕಿಂಗ್ ಹೋಗುವಂಥ ಒಂದು ಇರುತ್ತೆ. ಕೆಲವರಿಗೆಲ್ಲ ಹ್ಯಾಬಿಟ್ ಆಗಿರುತ್ತೆ, ಹಾಬಿ ಆಗಿರುತ್ತೆ, ಇಲ್ಲ ಅಂದ್ರೆ ಸಮಾಧಾನ ಇರಲ್ಲ. ಆದರೆ ಚಳಿಯಲ್ಲಿ ಏನಾದರೂ ಹೆಚ್ಚು ಕಮ್ಮಿ ಆದರೆ ಏನಪ್ಪ ಕತೆ? ಅದಕ್ಕೆ ಈಗಾಗಲೇ ಜಿಲ್ಲಾಡಳಿತ ಕೂಡ ರೆಡ್ ಅಲರ್ಟ್ ಘೋಷಣೆ ಮಾಡಿದೆ. ಜೊತೆಗೆ ಅಲ್ಲೂ ಕೂಡ ನೀವು ಗಮನಿಸ್ತಾ ಇರ್ಬೋದು ನೋಡಿ, ಅಂಗಡಿ ಮುಂಭಾಗದಲ್ಲೆಲ್ಲ ಸಣ್ಣಕ್ಕೆ ಒಂದು ಬೆಂಕಿ ಹಚ್ಕೊಂಡು ಚಳಿ ಕಾಯಿಸ್ತಾ ಇರುವಂಥ ಮಂದಿ.
ಭಾರಿ ಚಳಿಗೆ ಗಡಿ ಜಿಲ್ಲೆ ಬೀದರು ಗಡಗಡವಾಗಿ ನಡುಗೋಗ್ಯದ ಅಂತ ಹೇಳ್ಬೋದು. ಇವತ್ತಿನ ಬೆಳಿಗ್ಗೆ ಟೋಟಲಿ ಬೆಳಿಗ್ಗೆ ಆಯ್ತು, ಸಂಜೆ ಆಯ್ತು, ಮನೆಯಿಂದ ಯಾರೂ ಕೂಡ ಹೊರಗೆ ಬರ್ತಾ ಇಲ್ಲ. ಈಗಾಗಲೇ ಜಿಲ್ಲಾಡಳಿತ ಕೂಡ ಭಾರಿ ಚಳಿ ಹಿನ್ನೆಲೆಯಲ್ಲಿ ಎಚ್ಚರಿಕೆಯನ್ನು ಸಾರ್ವಜನಿಕರಿಗೆ ಕೊಟ್ಟರ. ಹಾಗಾದ್ರೆ ನಮ್ಮ ಜೊತೆ ಹವಾಮಾನ ಇಲಾಖೆ ಅಧಿಕಾರಿ ಬಸವರಾಜ್ ಅವರು ಇದ್ದಾರೆ. ಸರ್, ಈಗಾಗಲೇ ಜಿಲ್ಲಾಡಳಿತ ನಾಲ್ಕರಿಂದ ಐದು ದಿನ ಯಾರು ಮನೆಯಿಂದ ಹೊರಗೆ ಬರಬಾರ್ದು, temperature ತೀರಾ ಕಡಿಮೆ ಆಗೋ ಚಾನ್ಸಸ್ ಇದೆ, ಐದು ಆರು ಅಂತ ಹೇಳ್ತಾರೆ ಸರ್. ಟೋಟಲಿ ಏನ್ ಸರ್?
ಈ ಒಂದನೇದು ಇದರಲ್ಲಿ ಮುಖ್ಯವಾಗಿ ಏನಪ್ಪ ಅಂತಂದರೆ ಈ ಒಂದು ಈ ಒಂದು ಐದಾರು ದಿವಸದಿಂದ ಇದೊಂದು cold wave ಅಂತೇಳಿ ನಾವು ಏನು ನೋಡ್ತಾ ಇದ್ದೀವಿ, ಇದು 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 ಭಾಳಷ್ಟು ಸ್ಪೀಡಾಗಿ ಹೊಂಟೈತಿ ಇವಾಗ. ಇದಕ್ಕೆ ಒಂದು ಮುಖ್ಯ ಕಾರಣ ಏನಪ್ಪ ಅಂತಂದರೆ ಒಂದು ಒಂದು ವೆಸ್ಟರ್ನ್ ಡಿಸ್ಟರ್ಬೆನ್ಸ್ ಅಂತ ಒಂದು ಕಾರಣ ಇದೆ, ಇನ್ನೊಂದು ಲೋ ಪ್ರೆಷರ್ ಬೇ ಆಫ್ ಬೆಂಗಾಲದಲ್ಲಿ, ಎರಡು ಮುಖ್ಯ ಕಾರಣ ಇದಕ್ಕೆ. ಇದು ಇದು ಎಲ್ಲಿವರೆಗೆ ಇರ್ತದಪ್ಪ ಅಂತಂದರೆ ಇನ್ನೂ ಇನ್ನೂ ಒಂದು ಆರರಿಂದ ಏಳು ದಿನ ತನಕ ಇದು ಹಿಂಗೆ ಇದೇ ಥರ ಮುಂದುವರಿತಾ ಇರ್ತದೆ ಇದು.
ಸರ್, ಈಗ ನಿಮ್ ಪ್ರಕಾರ ಸರ್, ಈಗಾಗಲೇ ಅಂದ್ರೆ ಚಳಿ ಅಂತೂ ಭಾರಿ ಪ್ರಮಾಣದಲ್ಲಿ ಆಗ್ತಾ ಇದೆ, ಜಿಲ್ಲಾಡಳಿತ ಎಚ್ಚರಿಕೆ ಕೂಡ ರೆಡ್ ಅಲರ್ಟ್ ಅಂತ ಘೋಷಣೆ ಕೂಡ ಮಾಡಿದ್ದಾರೆ. ಅಂದ್ರೆ ಜನರು, ವಯಸ್ಸಾದವರು, ಮಕ್ಕಳು ಇರ್ಬೋದು, ಏನೊಂದು ಮುಂಜಾ ಮುಂಜಾಗ್ರತೆ ಕ್ರಮ ಕೈಗೊಳ್ಬೇಕು ಸರ್, ಏನೊಂದು ಸೂಚನೆ ಕೊಡ್ತೀರಿ ತಾವು?
ಈಗ ಇದರಲ್ಲಿ ಯಾವ ರೀತಿಯಲ್ಲಿ ನಾವು ಅಂದರೆ ಒಂದು ಸ್ಪೆಷಲಿ ಸಣ್ಣ ಮಕ್ಕಳು ಸ್ಕೂಲ್ ಹೋಗೋ ಹುಡುಗರು ಏನಿರ್ತಾರೆ ಅವ್ರಿಗೆ ಸ್ವಲ್ಪ ನಾವು ಆದಷ್ಟು ವಾರ್ಮಾಗಿ ಸ್ವೆಟ್ರ್ ಆಯಿತು, ಮಫ್ಲರ್ ಆಯಿತು, ಜಾಕೆಟ್ ಆಯಿತು ಹಾಕಿ ನಾವು ಆದಷ್ಟು ಬೆಚ್ಚನೆ ಒಂದು ಇದರಿಂದ ನಾವು ಅವ್ರಿಗೆ ಕಳಿಸ್ತಿರ್ಬೇಕು ನಾವು ಸ್ಕೂಲಿಗೆ. ಚಳಿಯಿಂದ ಈಗ ನಾವು ಈ ಕೋಲ್ಡ್ ವೇವ್ಲಿಂದ ನಾವು ಬಚಾವಾಗ್ಬೇಕಂತಂದರೆ ಒಂದು ವಯಸ್ಕರದಲ್ಲಿ ಅಬೋವ್ ಸಿಕ್ಸ್ಟಿ ಏಜ್ ಮೇಲ್ಪಟ್ಟು ಏನಿರ್ತಾರೆ ಜನ, ಅವ್ರು ಸಾಧ್ಯವಾದಷ್ಟು ಮಫ್ಲರ್ ಆಯಿತು, ಸ್ವೆಟ್ರ್ ಆಯಿತು ಎಲ್ಲ ಹಾಕ್ಕೊಂಡು ಸ್ವಲ್ಪ ಬೆಚ್ಚಗಿರಬೇಕು. ಆದಷ್ಟು ಬೆಳಗ್ಗೆ ಏಳು ಗಂಟೆ ನಂತರ ವಾಕ್ ಮಾಡಿದರೂ ಅಡ್ಡಿ ಇಲ್ಲ. ಯಾಕಂದ್ರೆ ಅದ್ರ ಒಳಗಡೆನೂ ಕೂಡ ಇನ್ನೂ ಭಾಳಷ್ಟು ಕೋಲ್ಡ್ ಇರ್ತೈತಿ. ಇದರಿಂದ ಏನಾಗ್ತದೆ ಅಂತಂದರೆ ಈ ಈ ಕೋಲ್ಡ್ ವೇವ್ಲಿಂದ ಏನದಂದರೆ ಅವ್ರ ಆರೋಗ್ಯ ಮೇಲೆ ಸಮಸ್ಯೆ ಆಗ್ತಾ ಇರ್ತದೆ. ಮೇನ್ಲಿ ಏನಂದ್ರೆ ಇಲ್ಲಿ ನಾವು ಕಿವಿ, ಮೂಗು, ಬಾಯಿ ಈ ಮೂರು ಪಾರ್ಟ್ಸ್ಲಿಂದ ನಾವು ಯಾವತ್ತೂ ತಣ್ಣನ ಗಾಳಿ ನಮ್ಮ ಬಾಡಿಯಲ್ಲಿ ಹೋಗಬಾರ್ದು. ಯಾಕಂತಂದರೆ ಇವು ಮೂರು ನಾವು ಚೆನ್ನಾಗಿ ಪ್ರೊಟೆಕ್ಟ್ ಮಾಡ್ಕೊಂಡೀವಿ ಅಂತಂದ್ರೆ ಮಾತ್ರ ನಾವು ಚೆನ್ನಾಗಿ ನಾವು ಒಂದು ಒಳ್ಳೆಯ ನಾವು ಆರೋಗ್ಯ ಕಾಪಾಡ್ಕೋಬೋದು. ಇಲ್ಲಾಂದ್ರೆ ಏನಾಗ್ತದೆ, ಅಲ್ಲಿ ಸಮಸ್ಯೆ ಉಲ್ಬಣ ಆಗೋ ಸಾಧ್ಯತೆಗಳು ಇರ್ತವೆ.
ಸರಿಗೆ ಹೆಚ್ಚಿಂದು ಸೊ.